ಏನು ಮಾಡ್ತಾ ಇದ್ದೀರಾ ಇಬ್ಬರು? ಪುಟಕ ಪುಟಕ ಬೇಬಿ ನನ್ನ ಮುದ್ದು. ಇವಳು ನೋಡಿ, ಇವಳನ್ನ ಟುರ್ರ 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 ಬೋಡಿ ಹೊಡಿತೀನಿ ಇರು, ನಿನ್ಗೆ ಐತೆ ನಿನಗೆ. ಪುಟಕ್ಕನ ಕೂದಲು ಜಾಸ್ತಿ ಆಗದೆ. ಓಹೋ ಅಮ್ಮ, ಏನು ಮಾಡ್ತಾಯಿದೀಯಾ? ನನಗೆ ತುಂಬ ಹೊಟ್ಟೆ ಹಸಿತೈತೆ ಮೀ.
ಒಗ್ಗರಣೆ ಮಾಡ್ತಾ ಇದ್ದೀನಿ.
ಮಧ್ಯಾಹ್ನನೂ ಇವತ್ತು
ಮುದ್ದೆ ತಿಂದಿದ್ದು ಹಶ್ವಾಗೋಯ್ತಾ?
ಮುದ್ದೆ ಎಲ್ಲಿ ಅರ್ಧ ಗಂಟೆ ಜೀರ್ಣ ಆಗೋಯ್ತದ ನಮಗೆಲ್ಲ. ವಯಸ್ಸು ಹುಡುಗಿರು ನಾವು ಕೆಲಸ ಮಾಡ್ತಾ ಇರ್ತೀವಿ.
ಇವಾಗ ಮಂಡಕ್ಕಿ ಒಗ್ಗರಣೆ ಮಾಡ್ತಾ ಇದ್ದೀನಿ.
ಮಂಡಕ್ಕಿ ಒಗ್ಗರಣೆ ಏನೇನೋ ಮಾಡ್ತಾ ಇದೀಯಾ, ಏನೇನೋ ರೆಡಿ ಮಾಡ್ತಾ ಇದೀಯಾ? ಓಕೆ, ರೆಡಿ ಮಾಡಿಬಿಟ್ಟು ಕರಿ, ಬರ್ತೀನಿ. ಅದೇನೋ ತೋರಿಸು ನಿನ್ನ ಏನೋ ಸಬ್ಸ್ಕ್ರೈಬರ್ಸ್ಗೂ ತೋರಿಸು ಏನು ಮಾಡ್ತಾ ಇದೀಯ ಅಂತ. ಅದೇನೋ ಐತೆ
ಸ್ಪೆಷಲ್.
ನಾನೊಂಚೂರು ಬಾಯಿಗೆ ಹಾಕೊಂಡು ಹೋಯ್ತೀನಿ ಈಗ.
ಅದು ಸಪ್ಪೆ ಇರುತ್ತೆ ಇವಾಗ,
ಪರವಾಗಿಲ್ಲ, ಹೊಟ್ಟೆ ಸೀತೈತೆ ನನಗೆ. ಕಡಲೆಪುರಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕಡಲೆಕಾಯಿ, ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಆಮೇಲೆ ಉಪ್ಪು, ಅರಿಶಿನ.
ಅದೇ ಮೇಯ್ನು. ಇವಾಗ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಈ ಸ್ವಲ್ಪ ಒಗ್ಗರಣೆ ಹಾಕ್ಬೇಕು, ಸ್ವಲ್ಪ ತಳ ದಪ್ಪ ಇರಬೇಕು. ಸೊ ಹಾಗಾಗಿ ಮಾಮೂಲಿ ನಮಗೆ ಎಷ್ಟು ಬೇಕು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾಯಿಲಿ. ಒಂದು ಸ್ನ್ಯಾಕ್ಸು, ಈವ್ನಿಂಗ್ ಸ್ನ್ಯಾಕ್ಸು, ಹಶ್ವಾಗಿರುತ್ತೆ, ರೈಸ್ ಬೇಡ, ಏನೋ ಒಂದು ಲೈಟಾಗಿರಲಿ, ಫಾಸ್ಟಾಗಲಿ ಅಂತ ಹೇಳಿದ್ರೆ ಇದು ಸೂಪರಾಗಿರುತ್ತೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಆರಾಮಾಗಿ ಒಂದೊಂದು ಬೌಲ್ ತಿಂದ್ಬಿಟ್ಟು ಒಳ್ಳೆ ಕಾಫಿನೋ ಟೀನೋ ಕುಡಿದ್ಬಿಟ್ರೆ ಮಜಾ. ನೋಡಿ ಇವಾಗ ಕಡಲೆಕಾಯಿ ಬೀಜ ಮಂದ ಅಲ್ವಾ, ಫಸ್ಟ್ ಅದಕ್ಕೇ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ.
ಏನು ಸೇಮ್ ಚಿತ್ರಾನ್ನ ಒಗ್ಗರಣೆ ಮಾಡ್ತಾ ಇದೀಯ ಅಷ್ಟೇ.
ಹೌದು, ಆದರೆ ಇದೊಂದೇ ಆಪ್ಷನ್ನು. ಆದರೆ ಬರೀ ಇದನ್ನೇ ಹಿಂಗೆ ಹಾಕ್ಕೊಂಡ್ರೆ ಕಡಲೆಬೇಳೆ ಎಲ್ಲ ಹಾಕಲ್ಲ, ಸ್ವಲ್ಪ ಟ್ವಿಸ್ಟ್ ಇದೆ ತಿಂಡೀಲಿ. ಒಂದೇ ಮೆಣಸಿನ್ಕಾಯಿ, ಸ್ವಲ್ಪ ನಾವು ಖಾರ ಕಡಿಮೆ ತಿನ್ನೋದ್ರಿಂದ ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸಿನ್ಕಾಯಿ ಸಿಡಿಯುತ್ತೆ ಅಂತ ಹೇಳಿದ್ರೆ ಮುಚ್ಚಿಬಿಡಿ, ಸಿಂಪಲ್. ಇವಾಗ 3 ಈರುಳ್ಳಿ ತೊಗೊಂಡಿದ್ದೀನಿ.
ಬೇಗ ಬೇಯಬೇಕು, ನಿಂಗೆ ತುಂಬ ಹಶ್ವಾಗ್ತಿದೆ ಅಂತಿದೆಯಲ್ಲ, ಇದೇ ಟಿಪ್ಸು. ಈರುಳ್ಳಿ ಬೇಗ ಬೇಯಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸಲ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ತುಂಬ ಸಾಫ್ಟ್ ಆಗಿಬಿಡತ್ತೆ. ವೇಟ್ ಮಾಡಿ. ಇನ್ನು ಹಸುವಿಗೆ ನೋಡು, ಅಷ್ಟರೊಳಗಡೆ ನಾವೇನು ಮಾಡೋಣ, ಅದು ಈರುಳ್ಳಿ ಬೇಯಷ್ಟರೊಳಗಡೆ ನಾವು ಕಡಲೆಪುರಿನ ತೊಳೆಯೋಣ. ಕಡಲೆಪುರಿ ತೊಳೆದ್ರೆ ಏನಾಗುತ್ತೆ, ಅಡೀಲಿ ಮಣ್ಣು ಮರಳಿರುತ್ತೆ, ಮರಳಲ್ಲಿ ಅದೆಲ್ಲ ಬಂದ್ಬಿಡತ್ತೆ, ಹಾಗೆ ಕೂತ್ಕೊಳ್ಳುತ್ತೆ. ಇವಾಗ ನಾವು ಅದನ್ನು ಸೋಸ್ಕೊಳ್ಳೋಣ.
ಈ ಪುರಿಲೂ ಮತ್ತು ಇನ್ನೊಂದು ಪುರಿಲೂ ಮಾಡ್ಬೋದಲ್ವ ಇದನ್ನ?
ತೀರಾ ಉಪ್ಪಿನ ಪುರಿಲಿ ಬೇಡ. ತೀರಾ ಉಪ್ಪಿನ ಪುರಿಲಿ ಮಾಡಿದ್ರೆ ಉಪ್ಪು ಹಾಕಂಗಿಲ್ಲ ಒಗ್ಗರಣೆಗೆ.
ಹ್ಞೂ ಹೌದಾ?
ಯಾಕಂದರೆ ನಾವು ಹಂಗೆ ಹಿಂಗೆ ಎತ್ತಬೇಕು, ನೀರು ಹೋಗುತ್ತೆ, ಇದ್ರೊಳಗಡೆ ಇರೋ ಮರಳು ಏನಾರ ಗಲೀಜಿದ್ರೆ ಅಲ್ಲೇ ಕೂತ್ಕೊಳ್ಳುತ್ತೆ. ನೋಡಿ, ಅರ್ಧ ಪಾತ್ರೆ ಇತ್ತಾ, ಇವಾಗ ಎಷ್ಟಾಯಿತು? ಇಷ್ಟೇ ಆಗಿದ್ದು ನೋಡಿ.
ಇದು ಬೇಲ್ಪುರಿ ಮಾಡೋ ಪುರಿ.
ಹಾಂ, ಇದು ಸ್ವಲ್ಪ ನೀರು ಇರಲಿ. ಇದು ಕಡಲೆಪುರಿ ನೋಡಿ ಎಷ್ಟು ಗಲೀಜಿರುತ್ತೆ ನೋಡಿ, ತೋರಿಸ್ತೀನಿ ಅಡೀಲಿ ತುಂಬ ಗಲೀಜಿರತ್ತೆ.
ಹ್ಞೂ.
ನಾವು ಕಡಲೆಪುರಿನ ಒಂಥರ ಮರಳು ಮರಳು ಸಿಗುತ್ತಲ್ಲ, ಅದಕ್ಕೋಸ್ಕರ ಅದನ್ನು ತೊಳೆದು. ಇವಾಗ ಟೊಮೊಟೊ, ನಾನು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಸಾಕು, ಸ್ವಲ್ಪ ತಾನೇ ಇವಾಗ ಸ್ನ್ಯಾಕ್ಸು. ನೋಡಿ, ಉಪ್ಪು ಹಾಕಿದ್ದಕ್ಕೆ ಬೇಗ ಈರುಳ್ಳಿ ಬೆಂದೋಯ್ತು. ಇದು ಟೊಮೊಟೊ ಬೇಗ ಸಾಫ್ಟಾಗಿ ಹೋಗುತ್ತೆ. ಸ್ವಲ್ಪ ಅರಿಶಿನ ಹಾಕ್ಬಿಡೋಣ. ಏನು ಆಗ್ತಾಯಿದೆ ಅನ್ನೋ ಟೈಮ್ನಲ್ಲಿ ಕೊತ್ತಂಬರಿ ಸೊಪ್ಪು ಎಂಡಲ್ಲಿ.
ಮಿರ್ಚಿ ಮಂಡಕ್ಕಿ ಎರಡು ಬಜ್ಜಿ ಮಾಡೋದಲ್ವಾ ಜೊತೆಗೆ?
ಆಸೆ ಏನು ಮಾಡ್ತೀಯಮ್ಮ, ಎದ್ದಿದ ತಕ್ಷಣ ಹಶುವು ಅಂದರೆ ಬಜ್ಜಿ ಬೇರೆ ಮಾಡ್ಬೇಕಂತೆ.
ಮಿರ್ಚಿ ಮಂಡಕ್ಕಿ ಆಗಿರೋದು ಅವಾಗ.
ನಮ್ಮ ಏರಿಯಾದಲ್ಲಿ ನೀರಿನ ಸಮಸ್ಯೆ ಆಗಿತ್ತು, ಇಷ್ಟೊತ್ತು ನೋಡ್ದಲ್ಲ ನೀನು, ಟ್ಯಾಂಕರ್ ನೀರು ಹೆಂಗೆ ಹಿಡಿತಾ ಇದ್ವಿ ಲೇಡೀಸ್ ಎಲ್ಲ ಲೈನಿಗೆ ಬಿಂದಿಗೆ ಹಿಡ್ಕೊಂಡು ಸಂಪಕ್ಕೆ ತುಂಬ ಅಷ್ಟರಲ್ಲೇ ಆಯಿತು ಟೈಮು. ಇವಾಗ ನಿನಗೆ ಬಜ್ಜಿ ಬೇರೆ ಆಸೆ ಆಯಿತು, ಅದನ್ನು ಒಂದಿನ ನೆರವೇರಿಸೋಣ. ಇವಾಗ ತೊಳೆದಿರೋ ಕಡಲೆಪುರಿನ, ಯಾಕಂದರೆ ಇದೆಲ್ಲ ಚೆನ್ನಾಗಿ ಬಾಯ್ಲ್ಡ್ ಆಗಿದೆ ನೋಡಿ, ಸಾಫ್ಟ್ ಆಗಿದೆ.
ನಾವು ಅನ್ನ ಮಾಡಿ ಹಾಕೋತೀವಿ, ಇಲ್ಲಾಂದರೆ ಅವಲಕ್ಕಿನೂ ಅಷ್ಟೇ, ಅವಲಕ್ಕಿನ ನೆನೆಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಸಾಫ್ಟ್ ಆದಮೇಲೆ ಮಾಡ್ಕೋಬೋದು. 3-4 ಥರ ನೋಡಿ, ಇದು ಒಂಥರ ಚಿತ್ರಾನ್ನ, ಅವಲಕ್ಕಿ ಚಿತ್ರಾನ್ನ, ಕಡಲೆಪುರಿ ಚಿತ್ರಾನ್ನ, ಇಲ್ಲ ಅಂದರೆ ಅನ್ನ ಚಿತ್ರಾನ್ನ, 3 ಟೈಪ್ ಮಾಡ್ಕೋಬೋದು. ಕಡಲೆಪುರಿ ಸ್ಟಾಕ್ ಇದೆ, ಏನು ಮಾಡ್ಕೊಳ್ಳೋದು ಅನ್ನೋಷ್ಟರಲ್ಲಿ ಸಿಂಪಲಾಗಿ ಸೂಪರಾಗಿರತ್ತೆ. ಬನ್ನಿ ಟೇಸ್ಟ್ ಮಾಡಿ ಹೇಳ್ತೀವಿ ಹೇಗಿತ್ತು ಅಂತ.
ಅಂತೂ ಇಂತೂ ನಿನ್ನ ಚಿತ್ರಾನ್ನ ರೆಡಿ ಆಯಿತು.
Yes bro.
Okay, ಬರಲಿ ಒಂದು ಪ್ಲೇಟ್.
ಮಂಡಕ್ಕಿ.
ಹುಡುಗಿ ಚೆನ್ನಾಗಿಲ್ಲ, ವಯಸ್ಸಾಯ್ತು ಹುಡುಗಿಗೆ. ಹಾಂ.
ನನಗೆ ಹುಡುಗನ್ ನೋಡು ಮದುವೆ ಮಾಡ್ಕೊತೀನಿ ಅಂತ ಹೇಳಲಿಲ್ಲ, ನನಗೆ ಗಂಡ ಇದ್ದಾನೆ ಗಟ್ಟು ಮುಟ್ಟಾಗೆ, 6 ಅಡಿ 80 kg, ಸರ್ಕಾರಿ ಉದ್ಯೋಗದವನು, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ.
ಇನ್ನೆಲ್ಲ ನಿಮ್ಮ ಫ್ಯೂಚರು. ನಮ್ಗಾಯ್ತು 50 ಹತ್ತತ್ರಕ್ಕೆ ಬಂದ್ಬಿಟ್ಟಿದ್ದೀವಿ ಆಲ್ರೆಡಿ. ನಮ್ದೇನಿಲ್ಲ, ಊರು ಹೋಗು ಅಂತದೆ, ಕಾಡು ಬಾ ಅಂತದೆ.
ಇವಾಗ ನಾವು ತಿನ್ನೋಣ ಬಾ ಅಂತೈತೆ. ಮತ್ತೆ ಉಪ್ಪಾಕಯ್ಯ ಅದ್ರ ಮೇಲೆ ನೀನು.
ಚೂರು ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ಸ್ವಲ್ಪ ಕಡಿಮೆ ತಿನ್ನೋದು, ಉಪ್ಪು ಖಾರ ಹುಳಿ ಎಲ್ಲ, ಯಾಕಂದರೆ ವಯಸ್ಸಾಯ್ತಲ್ಲ.
ಹೌದೌದು.
ಟೇಸ್ಟ್ ಮಾಡಿ ಮೇಡಮ್.
ನೋಡಕ್ಕೇನೋ ಚೆನ್ನಾಗದೇ, ಈಗ ತಿಂದು ಹೇಳೋಣ.
ಇವಾಗ ನೀನು ಹೇಳ್ದಂಗೆ ಮೆಣಸಿನ್ಕಾಯಿ ಬಜ್ಜಿ ಇಟ್ಟಿದ್ರೆ ನಮ್ಮ ಅಜ್ಜಿ ಹೆಂಗಿರೋದು?
ಆಹಾ, ಮಡಕೆ ನೀರು
ತಣ್ಣಗೆ ಒಂದು ಫ್ಯಾನು.
ಆಯ್ತು, ನೀನೇ ತಿನ್ಬಿಟ್ಟು ಹೇಳ್ಬಿಡು ರಿವ್ಯೂನ.
ಅಯ್ಯೋ ಭಗವಂತ, ಯಾಕಮ್ಮ ಮಾಡಿದವ್ರು ಹೇಳ್ಬಾರ್ದು, ನೀವೇ ಹೇಳ್ತೀರಿ. ನಾವ್ ಅಲ್ಲ, ನೀವು ಹೇಳಬೇಕು, ನಾವು ಹೇಳೋದಾ?
ಪರವಾಗಿಲ್ಲ, ನೀನೇ ತಿನ್ನು.
ಓಕೆ, ಮಾಡಿದುಣ್ಣ ಮಾರಾಯ ಅಂತ.
ನೀನು ಹೊಟ್ಟೆ ಕೆಟ್ಟಿಲ್ಲ ಅಂದರೆ ನಾನು ತಿಂತೀನಿ.
ಹಂಗಲ್ಲ ತೋರಿಸಿದ್ದು
ಚೆನ್ನಾಗಿದೆಯಾ? ಓಕೆ, ಚೆನ್ನಾಗಿದೆಯಂತೆ. ನೀವು ಟ್ರೈ ಮಾಡಿ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸಿಂಪಲ್ ಆ್ಯಂಡ್ ಫಾಸ್ಟಾಗಿ ಮಾಡ್ಬೋದು.
ನೀವು ಟ್ರೈ ಮಾಡಿ ಸ್ನ್ಯಾಕ್ಸ್ ರೆಸಿಪಿ, ಹೆಲ್ತಿ ರೆಸಿಪಿ, ಏನೂ ತೊಂದರೆ ಇಲ್ಲ ಇದರಲ್ಲಿ. ಮಜಾ ಮಾಡ್ಕೊಂಡು ತಿನ್ನಿ. ಸಾಯಂಕಾಲದೊತ್ತು ತಣ್ಣಗೆ ಹಂಗೆ ನಾವು ಒಂದು ಸ್ವಲ್ಪ ಮಡಿಕೆ ನೀರು ಕುಡಿದ್ಬಿಟ್ಟು ತಿಂದ ಅಂದರೆ ಫಿನಿಶ್. ಆಹಾ, ಕಡಲೆಪುರಿ ತಿಂದಾಯ್ತು, ಬಿಸಿ ಬಿಸಿ ಕಾಫಿನೂ ಬಂದಾಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಆ ಮಗಿಗೆ ಯಾಕೆ ಹಂಗೆ ಮಾಡಿಯ ನೀನು?
ಏ ಕಣ್ಣೊರ್ಸೋದು ಬೇಡವಾ?
ಅಯ್ಯಪ್ಪ, ಸರಿಯಾಗಿದ್ದೀರಾ ಇಬ್ರು. ಅವನಂತೂ ಕಣ್ಣು ಒರೆಸ್ಕೊ ಅಂದರೆ ಅಂಡ ಗುಂಡಿ ಆಡ್ದಂಗೆ ಆಡ್ತಾನೆ. ಸಿಕ್ಸ್ ಪ್ಯಾಕು ಬರ ಇಲ್ಲಿ.
ಹೆಂಗವನೇ ನೋಡಿ, ಹೆಂಗವನೇ ಘಟೋದ್ಗಜ.
ಆ ಬೇಬಿ, ಸೂಪರ್ ಬೇಬಿ ನೀನು. ನಿಮ್ಮಮ್ಮ ನೋಡು ಮಂಡಕ್ಕಿ ಕೊಟ್ಲು, ಇವಾಗ ಕಾಪಿನೂ ಬಂತು, ಕಾಪಿನೂ ಕುಡ್ದು ಬಿಡೋದೇನೆ.
ಮಜಾ ಮಾಡಿ, ಯಾಕಂದರೆ ಕಡಲೆಪುರಿ ತಿಂದರೆ ಬಾಯಾರಿಕೆ ಜಾಸ್ತಿ. ಸೊ ಹಾಗಾಗಿ ಕಾಫಿ ಕುಡಿದ್ರೆ ಎಂಡ್ ಅಂತ, ಸ್ನ್ಯಾಕ್ಸ್ ಟೈಮ್ ಎಂಡ್.
ಹ್ಞೂ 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 ನಿನ್ನ ಮಕ್ಳಿಗೇನು ಕೊಟ್ಟೆ ಸ್ನ್ಯಾಕ್ಸ್ ಇವತ್ತು?
ಹಾಂ, ಮಾಡ್ತಾ ಇಲ್ವಾ ಅಲ್ಲಿ?
ತಿಂತವ್ರಾ? ಅದಕ್ಕೆ ನೀನು ತಿನ್ಬಿಟ್ಟಾ? ಹ್ಞೂ,
ಪಂಕ್ತಿ ಭೇದ ಮಾಡಬಾರ್ದು ಅಂತಾರೆ. ಊಟ ಹಾಕ್ಬೇಕಾದ್ರೆ ಪಂಕ್ತಿ ಭೇದ ಮಾಡಬಾರ್ದಂತೆ. ಒಬ್ರಿಗೆ ಹಾಕೋದು ಒಬ್ರಿಗೆ ಬೇಡ ಅನ್ನೋದ್ರೆ ಸ್ಕಿಪ್ ಮಾಡಬಾರ್ದು, ಎಲ್ಲರಿಗೂ ಕೊಡಬೇಕು. ಹಂಗೆ ಅವ್ರಿಗೂ ಊಟ ನಾನು ಕೊಟ್ಟಿದ್ದೀನಿ. ನಮ್ಮದೇ ಬೇರೆ ಊಟ, ಅವ್ರದ್ದೇ ಬೇರೆ ಊಟ.
ಓಕೆ.
ಬಾಯ್.